ಹಲೋ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಇವತ್ತ ಇಲ್ಲಿ ನೋಡ್ತಿರ್ಬೋದು, ಗಾಡಿ ಮ್ಯಾಗ ಡಾಯಿ ಮತ್ತ ಪೈಪ ತಂದಿದೀವಿ. ಯಾಕ ತಂದಾರ ಏನ ಅಂತ ವಿಚಾರ ಮಾಡ್ತಿರ್ಬೋದು ನೀವು. ಈ ಕುನ್ಯಾಗ ಇಲ್ಲಿ ನೋಡ್ತಿರ್ಬೋದು, ಪೈಪ ಕಟ್ ಆಯ್ಸಿಂದ ಒಳಗ ಕುನ್ಯಾಗ ಬಿದ್ದೈತಿ. ಹೆಂಗ್ ಕಟ್ ಆಗೈತಿಪ್ಪ ಅಂದ್ರ ಟಾಂಗ ಹಚ್ಚಾರ. ಟಾಂಗ ಹಚ್ಚಿ ಮೋಟರ್ ತೆಗಿಯೋ ಟೈಮ್ದಾಗ ಒಂದ ಸೈಡ್ ಏನ್ ಹಾಕ್ಯಾರ, ಪೈಪ ಹಲ್ಕ ಇರೋ ಕಾರಣದಿಂದ ಜೋರಂಗ ಒಂದ ಸೈಡ್ ಬಾರ್ ಬೀಳೋದ್ರಿಂದ ತರ್ಪಾಗಿ ಕುನ್ಯಾಗ ಮೋಟರ್ ಪೈಪ ಕಟ್ಟಾಗಿ ಒಳಗ್ ಬಿದ್ದೈತಿ. ಮತ್ತ ಕೇಬಲ್ ಅಷ್ಟ ಸಿಲ್ಲಕಿತ್ತ, ಅದನ್ನ ಮ್ಯಾಗ ಮೋಟರ್ ಡಿಬ್ಬ್ಯಾಗ ಜಾಯಿಂಟ್ ಇತ್ತ, ಆದ ಕಾರಣಕ್ಕ ಕೇಬಲ್ ಒಂದ್ ಉಳ್ದೈತಿ. ನಿಮಗೂ ತೆಳಗ ಪೈಪ ಕಟ್ಟಾಗಿದ್ದ ಕಾಣ್ತಿರ್ಬೋದು. ಕಾಣ್ಲಿಕ್ಕ ಸ್ವಲ್ಪ ಬ್ರೈಟ್ನೆಸ್ ಹೆಚ್ಚಿಡ್ರಿ, ಕಾಣ್ತೈತಿ. ಇಲ್ಲಿ ನೋಡ್ರಿ, ಪೈಪ ಯಾವ ತರ ಕಟ್ ಆಗೈತಿ. ಕ್ಲ್ಯಾಂಪ ಅಡಾಪ್ಟರ್ ಬಿಟ್ಟು ಒಂದ್ ಕಾಲರ್ ಏನ್ ತೆಳಗಿನ ಬಾಜು ಇರ್ತೈತಿ, ಅದಕ್ಕೆ ಹಚ್ಚಿ ಗಂಡ್ಸಿ ಕಟ್ ಆಯ್ಸಿಂದ ಒಳಗ ಕುನ್ಯಾಗ ಬಿದ್ದೈತಿ. ಇಲ್ಲಿ ನೋಡ್ತಿರ್ಬೋದು, ಪೀಸ್ ಅಟ್ಟ ಒಳಗ ಕಾಲರ್ದಾಗ ಐತಿ, ಉಳ್ಕಿದೆಲ್ಲ ಕಟ್ ಆಯ್ಸಿಂದ ಒಳಗ ಕುನ್ಯಾಗ ಬಿದ್ದಾವ. ಇದನ್ನ ಪೈಪ ಎಲ್ಲ ತೆಗಿಬೇಕಂದ್ರ ಗಾಡಿ ತಂದಿದ್ವಿ. ಈಗ ಗಾಡಿ ಹಚ್ಕೊಂಡಿದ್ವಿ, ಎಲ್ಲ ಜಾಕದು ಹಚ್ಕೊಂಡ್ ಹಿಂದಾಸೆ ಡಾಯದು ಬಿಡುನು. ಈಗ ಎಲ್ಲ ಜಾಕದು ಹಚ್ಕೊಂಡಿದ್ವಿ. ಈಗ ಫಸ್ಟ್ನೇದೊಂದ ಪೈಪ ಮತ್ತ ಡಾಯಿ ಬಿಡತ್ತಿದ್ವಿ. ಇದ ಡಾಯಿ ಮ್ಯಾಗ ಮೋಟರ್ ತೆಗೆದಿದ್ದ ವಿಡಿಯೋಗಳು ಅಪ್ಲೋಡ್ ಮಾಡಿದ್ವಿ ಯೂಟ್ಯೂಬ್ದಾಗ. ಅದನ್ನ ಎಂಡ್ ಸ್ಕ್ರೀನ್ದಾಗ ಲಿಂಕ್ ಹಾಕಿರ್ತಾನ, ಮತ್ತ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗೂ ಲಿಂಕ್ ಹಾಕಿರ್ತಾನ, ಪಿನ್ ಕಮೆಂಟ್ ಬಾಕ್ಸ್ದಾಗ ಹಾಕಿರ್ತಾನ. ನೀವು ಅಲ್ಲಿಂದ ಹೋಗಿ ನೋಡಿ ನೋಡ್ಬೋದು ಪೂರ್ತಿ ವಿಡಿಯೋಗಳ ಯಾವ ತರ ತೆಗೆದಿದ್ವಿ ಏನೇನಂತ. ಈಗ ಡಾಯಿ ಬಿಡತ್ತಿದ್ವಿ. ಇದನ್ನ ವಿಡಿಯೋ ಪೂರ್ತಿ ಮಾಡ್ಬೇಕಂದ್ರ ಸ್ಟ್ಯಾಂಡು ತಂದಿಲ್ಲ, ಮತ್ತ ಒಬ್ರು ಬ್ಯಾರೆದವ್ರು ಎಕ್ಸ್ಟ್ರಾ ಮನುಷ್ಯರನು ಇಲ್ಲಿಗ, ಮತ್ತ ಹೊಲದ ಮಾಲಕರುನು ಎಲ್ಲಿ ಹೋಗ್ಯಾರ್ತ, ಬರೋಷ್ಟ್ರಾಗೆ ತೆಗೀರಿ ಅಂದಾರ ಅವ್ರ. ಸ್ವಲ್ಪ ಕೆಲಸ ಇರೋ ಕಾರಣದಿಂದ ಕೆಲಸ ಮಾಡ್ಕೋತ ವಿಡಿಯೋ ಮಾಡೋದು ಬಹಳಷ್ಟ ಗೊತ್ತೇ ಆಗತ್ತಿತ್ತ. ಅದ ಕಾರಣಕ್ಕ ಲಾಸ್ಟ್ಕ ವಿಡಿಯೋ ಮಾಡತ್ತಿದ್ವಿ. ಈಗ ಪೈಪ ಎಲ್ಲ ಹಿಡ್ದೈತಿ ಡಾಯಿ. ಈಗ ಲಾಸ್ಟ್ನೇದ ತೆಗಿಯತ್ತಿದ್ವಿ ಪೈಪ. ಮತ್ತ ಮೊದಲ ಪೈಪ್ ಬಿಟ್ಟಿದ್ವಿ, ಪೈಪ್ ಎಲ್ಲ ತೆಗೆದಿದ್ವಿ, ಹಾಕಿವೆಲ್ಲ. ಈಗ ಮೋಟರ್ ಯಾವ ತರ ಹಿಡ್ದೈತಿ ಏನೇನಂತ ನೋಡಕ್ರಿ ಬರ್ರಿ.
ಅವ ಅದ್ರ ಮ್ಯಾಗ ಮಾಡ್ತಾನ ಅವ.
ಈಗ ಯಾವ ತರ ಲಾಕ್ ಆಗೈತಿ ಇಲ್ಲಿ ನೋಡ್ತಿರ್ಬೋದು, ಹೆಂಗ್ ಹಿಡ್ದೈತಿ ಅಂದ.
ನೋಡಿ ಹೆಂಗ್ ಹಿಡ್ದ ನೋಡಿ ಎಲ್ಲ ಹೊಯ್ಸಿ ಬ್ಯಾಟಿ.
ಈಗ ನಾವು ಮಾಡಿದ್ರೆ ಹೆಂಗ ಸಿಟ್ಟು ಮತ್ತವ.
ಹಿಂಗ್ ಮಾಡೋದೇನಿ.
ನಾವ ಪ್ರತಿಯೊಂದು ವಿಡಿಯೋ ಹಾಕೋದು ಎಲ್ಲಾ ರೈತರ ಪರವಾಗಿ ಮತ್ತ ಎಕ್ಸ್ಪೆರಿಮೆಂಟ್ ವಿಡಿಯೋಗಳ ಅವ ಇರ್ತಾವ. ಆದ ಕಾರಣಕ್ಕ ಹೊಸದಾಗಿ ನೋಡೋರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ ಹೋಗ್ಬೇಡ್ರಿ.
ರಾಜಸ್ಥಾನ ರೆಡಿ ಮಾಡಿ ಕೊಟ್ಟ ಪಾಯಪ್ಪು ಚಲೋ ಬಡ್ಯಾದ ಪ್ರಾಣೇಶದ ಇದು ಆಶೀರ್ವಾದ.
ಮತ್ತ ಹಂಗ ಬಾಜುಕಿದ ಗಂಟೆ ಒಂದ್ ಒತ್ರಿ. ನಿಮ್ಗ ಇಷ್ಟ ಆದ್ರ ಒಂದ್ ಲೈಕ್ ಒಂದ್ ಕೊಡ್ರಿ ವಿಡಿಯೋಕ.
ಆಯ್ತು, ಅದ್ರ ತೆಳಗೆ ಏನ್ ದೀಡಿದಾವು ಪ್ರಣಾಳಿಸದ ದೀಡಿದಾವು ನಾಲ್ಕು ಪೈಪು.
ಈಗ ಮ್ಯಾಗಿನ ಬಾಜು ಎರಡ್ ಇಂಚಿ ಪೈಪ್ ಹಾಕ್ಯಾರ್ತ, ತೆಳಗಿನ ಬಾಜು ದೇಡಿ ಅದಾವತ್ತ. ಅಡಾಪ್ಟರ್ ಜೋಡ್ಸ್ಕೊಂಡ್ ಬಿಟ್ಟರ ಮೋಟ್ರ ಸ್ವಲ್ಪ ಸೈದಾಗ ಇರಕ್ತಾನ, ಮತ್ತ ಕಂಡಾಪಟ್ಟಿ ಖರ್ಚು ಬರ್ತೈತಿ ಅಂದ ಈ ತರ ಇದನ್ ಮಾಡ್ಯಾರ.
ನೋಡ್ ಮಗ, ಸಿಸ್ಟಮ್ ಹೆಂಗೈತದ. ಈ ಸಿಸ್ಟಮ್ ನೋಡಿ ಮುಗುದು ಗಾಡಿ ಹೋಗಾಗ ಹೋಗೈತಿ.
ಇರ್ಲಿ. ಅಯ್ಯೋ, ಲಾಕ್ ಕೆಳಗೆ.
ಇಲ್ಲಿ ಬಾ.
ಜಾಗ್ರ ಕಡೆ.
ಇದೇನ ಮೋಟರ್ ಏನ್ ಬಿಟ್ಟಾರಲ್ಲ, ಇದ ಟೋಟಲ್ ಆರ್ನೂರ ಐವತ್ತೈದು ಫೂಟ ಕುಣಿ ಐತಿತ. ಇದ ಆರ್ನೂರ ಹತ್ತು ಫೂಟ ಮೋಟರ್ ಬಿಟ್ಟಾರ. ಇದನ್ನ ಪೂರ್ತಿ ವಿಡಿಯೋ ಮಾಡ್ಕೊಂಡ್ ಕೂತ್ರ ಕಂಡಾಪಟ್ಟಿ ಲೇಟ್ ಆಕತಿ. ಅದ್ರ ಸಂಬಂಧ ಲಾಸ್ಟ್ಕ ಸ್ವಲ್ಪ ವಿಡಿಯೋ ಮಾಡ್ಸಿಂದ ಅಪ್ಲೋಡ್ ಮಾಡಿರ್ತಾನ, ನೀವು ನೋಡ್ಬೋದು.
ಹೊಡ್ಕರಿ ಫೋಟೋ.
ನಿಮ್ದು ತೆಗೇನ್ರಲ್ಲ.
ಏ ಒಳ್ಳೆ ತಕ್. ಈಗ
ಎಟ್ ಬಿ ಎಟ್ ಬಿಟ್ಟಿರಿ ಪೈಪ್?
ಆಪ್ರಿ ಆರ್ನೂರ ಹತ್ತು ಅದಾವ್ರಿ.
ಹಾಂ, ಕುಣಿಯರ ಇದು ಇದ್ದಿದ್ದು ಎಟ್ ಐತ್ರಿ ಅದು?
ಆರ್ನೂರ ಹತ್ತು ರೀ. ಕೂಡಿ ಎಲ್ಲ ಕೂಡಿ ಅದು ಆರ್ನೂರ ಇಪ್ಪತ್ತು ಆರ್ನೂರ.
ಇದ ರೈತರಿಗೆ ಹೇಳುದೇನಪ್ಪಾ ಅಂದ್ರ ಪೈಪ ಚಲೋ ಅಂತದ ತಗೊಳ್ರಿ. ಮತ್ತ ಆಶೀರ್ವಾದ ಸರಿ ಬರವಲ್ಲು, ಪಿನಾಲೆಕ್ಸ್ನು ಸರಿ ಬರವಲ್ಲು. ಮತ್ತ ಇವನ್ ಪ್ಲಸ್ ರಕ್ಷಾ ಇವ್ ಎರಡು ಚಲೋ ಬರತ್ತವ, ನೋಡ್ಸಿಂದ ತಗೋರಿ. ಮತ್ತ ಪೈಪ್ದಾಗ ಹೆಚ್ಚ ಕಮ್ಮ ಶಾಣೆತನ ಮಾಡ್ರ ರೊಕ್ಕ ಹೋಕತಿ ಅಂದ ಎಲ್ಲ ಪೈಪ್ ಅದ ಇದನ್ನ ಮಾಡ್ಕೊಂಡ್ ಕುಂಡಿರ್ತೀರಿ ನೀವ ಮುರ್ಕೊಂಡ. ಮ್ಯಾಗಿನ ಬಾಜು ಏನ್ ಇರ್ತೈತಿ ಮೂವತ್ತ್ ಗೇಜಿಂದ ಹಾಕೋತ ಬರ್ರಿ. ಐದ್ನೂರ್ ಫೂಟ್ ದಾಟ್ತಂದ್ರ ಅಷ್ಟ. ಮತ್ತ ಇದೇನ್ ಐದ್ನೂರ್ ಒಳಗ್ ಬಿಡ್ತಿರ್ತೀರಿ, ಅದಕ್ಕ ಇಪ್ಪತ್ತ್ ಗೇಜ್ ಇದ್ರು ನಡಿತೈತಿ. ಮತ್ತ ಇಪ್ಪತ್ತ್ ಗೇಜ್ ಇದ್ದಿದ್ದ ಆರ್ನೂರ್ ತನ ತಡಿಯಂಗಿಲ್ಲ, ಪೈಪ್ ಮುರಿತಾವ.